ಹಲೋ ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ನಾಲ್ಕನೇ ವಾರದ ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವೀಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ನಾಲ್ಕನೇ ವಾರದ ಮೊದಲನೇ ಸೋಮವಾರದ ಚಟುವಟಿಕೆ ಮೊದಲನೇ ಅವಧಿಯಲ್ಲಿ ಹವಾಮಾನ ನಕ್ಷೆಯನ್ನು ಹಾಕ್ತಕ್ಕಂಥದ್ದು ಮತ್ತು ಸರಿ ತಪ್ಪನ್ನು ಗುರುಸ್ತಕ್ಕಂಥದ್ದು, ದಾರಿ ಬಿಡುವಂತಕ್ಕಂಥ ಒಂದು ಚಟುವಟಿಕೆ. ನನ್ನ ಸಮಯದಲ್ಲಿ ಶಿಕ್ಷಕರ ಅನುಪಾಲನೆ, ಬುನಾದಿ ಸಂಖ್ಯಾಜ್ಞಾನದಲ್ಲಿ ಅನುಕ್ರಮ ಜೋಡಣೆ ಚಟುವಟಿಕೆ, ಸೃಜನಶೀಲ ಕಲೆಯಲ್ಲಿ ಮಾಡಿ ನೋಡು, ಭಾಷಾಭಿವೃದ್ಧಿಯಲ್ಲಿ ಇರ್ತಕ್ಕಂಥ ಚಟುವಟಿಕೆ, ನಾಮಫಲಕ ಮುಂದೇನು ಅಂತಕ್ಕಂಥದ್ದು ಮತ್ತು ಹವಾಮಾನ ನಕ್ಷೆ, ಅದಕ್ಕೆ ಸಂಬಂಧಪಟ್ಟಂಥ ಕಲಿಕಾಳೆಯನ್ನು ಬಳಸಬೇಕಾಗುತ್ತೆ. ಮತ್ತು ಸಣ್ಣ ಟೈರ್ ಹೊಡಿರಿ ಅಂತಕ್ಕಂಥದ್ದು ಹೊರಾಂಗಣ ಚಟುವಟಿಕೆಯಲ್ಲಿ, ಕಥಾ ಅಂದರದಲ್ಲಿ ಮೈ ರೀಡಿಂಗ್ ಪಾರ್ಟ್ನರ್ ಅಂತಕ್ಕಂಥದ್ದು, ಕಡ್ಡಿ ಮತ್ತು ಸರಣಿ ಚಿತ್ರಗಳು. ಇನ್ನು ಕೊನೆಯ ಅವಧಿಯಲ್ಲಿ ಪುನರಾವರ್ತನೆ ಮತ್ತೆ ಸಿಗೋಣ ಅಂತಕ್ಕಂಥ ಚಟುವಟಿಕೆ. ನಂತರ ಎರಡನೇ ದಿನ ಮೈ ಚಾಯ್ಸ್ ಅಂತಕ್ಕಂಥ ಚಟುವಟಿಕೆ, ನಂತರದಲ್ಲಿ ಶಿಕ್ಷಕರ ಅನುಪಾಲನೆ, ನಂತರ ಹೋಲಿಕೆ ಮಾಡೋಣ ಅಂತಕ್ಕಂಥ ಚಟುವಟಿಕೆ, ನಂತರದ ಅವಧಿಯಲ್ಲಿ ರಂಗೋಲಿ ವಿನ್ಯಾಸ, ನಂತರ ಪದ ರಚಿಸಿ ಚಿತ್ರ ಸಂಪುಟ ಪಟ್ಟಿ ಮಾಡೋಣ ಅಂತಕ್ಕಂಥದ್ದು, ನಂತರ ನೃತ್ಯ, ಮೈ ರೀಡಿಂಗ್ ಪಾರ್ಟ್ನರ್ ಅಂತಕ್ಕಂಥದ್ದು, ನಂತರ ಪುನರಾವರ್ತನೆ ಮರುದಿನದ ಯೋಜನೆ ಚಟುವಟಿಕೆ. ನಂತರ ಮೂರನೇ ದಿನ ಹಕ್ಕಿಗಳ ಚಿತ್ರಗಳು, ಆಟಿಕೆಗಳು, T P R, switch and cap, ನಂತರ ಕಲಿಕಾ ಸ್ಥಳಗಳ ಚಟುವಟಿಕೆಗಳಿಗೆ ಪರಿಚಯ, ಸ್ಪರ್ಶ ಮಾಡಿ ಎಣಿಸಿ ನೋಡು, ಯೋಗ, ನೃತ್ಯ ಮತ್ತು ವ್ಯಾಯಾಮ, ಹಾಡು, ಪ್ರಾಸಗೀತೆ, ಪದ್ಯ, ನಾಟಕ, ಹೆಸರಿನ ಜಗತ್ತು, ಚುಕ್ಕಿ ಸೇರಿಸು, ಜಿಗಿಯು ಜಿಗಿಯುವುದು, ಕುಪ್ಪಳಿಸುವುದು ಮತ್ತು ತಿರುಗುವುದು, ಸಾಹಿತ್ಯದ ಚಿತ್ರಕಥೆಗಳೊಂದಿಗೆ ಪಾತ್ರಗಳ ಕುರಿತು ವಿವರಣೆ, ಪುನರಾವರ್ತನೆ ಮರುದಿನದ ಯೋಜನೆ. ನಾಲ್ಕನೇ ದಿನ ಮೂರನೇ ದಿನದ ಚಟುವಟಿಕೆ ಮುಂದುವರಿಯುತ್ತೆ. ಮೊದಲನೇ ಅವಧಿಯಲ್ಲಿ ಪಕ್ಷಿಗಳ ಚಿತ್ರಗಳು, ಆಟಿಕೆಗಳು, ಟಿ ಪಿ ಆರ್, ಶಿಕ್ಷಕರ ಅನುಪಾಲನೆ, ಹವ್ಯಾಸಗಳ ಬಗ್ಗೆ ತಿಳಿಯೋಣ ಅಂತಕ್ಕಂಥದ್ದು, ನೃತ್ಯ, ಅಕ್ಷರದಿಂದ ಪತ್ತೆ ಅಕ್ಷರಗಳಿಂದ ಪತ್ತೆ ಹಚ್ಚು, ಹುಡುಕು, ಹವಾಮಾನ ನಕ್ಷೆ, ಜಿಗಿಯುವುದು ಮತ್ತು ಕುಪ್ಪಳಿಸುವುದು, ತಿರುಗುವುದು, ನೀಲಿ ಬಣ್ಣದ ನರಿ ಮುಖವಾಡಗಳು. ಸೊ ನಂತರ ಪ್ರತಿಬಿಂಬ ಚಟುವಟಿಕೆ, ವಿವಿಧ ತಂತ್ರಗಳ ಮೂಲಕ ನಿರಂತರ ಹಾಗೂ ಮೌಲ್ಯಮಾಪನ ದತ್ತಾಂಶಗಳು ಮತ್ತು ಮೂರು ಅಭಿವೃದ್ಧಿಗಳ ಗುರಿ ಸಾಧನೆಯ ಪುನರಾವಲೋಕನ. ಸೊ ಇದು ನಾಲ್ಕನೇ ವಾರದ ವಿದ್ಯಾಪ್ರವೇಶದ ಚಟುವಟಿಕೆಗಳಾಗಿರುತ್ತೆ. ಎಲ್ಲ ಚಟುವಟಿಕೆಗಳ ಒಂದು ಸಂಪೂರ್ಣ ಸಾಹಿತ್ಯ ತಮ್ಮ ಶಾಲಾ ಹಂತದಲ್ಲಿರ್ತಕ್ಕಂಥ ಶೈಕ್ಷಣಿಕ ಮಾರ್ಗದರ್ಶಿ ಏನಿದೆ ಅದರಲ್ಲಿ ಮುದ್ರಿತ ಆಗಿದೆ ಅಂತಕ್ಕಂಥದ್ದು. ಸೊ ಅದರ ಒಂದು ಮಾಹಿತಿಯನ್ನು ಪಡೆಯುವುದರ ಮೂಲಕ ಯಶಸ್ವಿಯಾಗಿ ನಾಲ್ಕನೇ ವಾರವೂ ಕೂಡ ತಾವು ದಿನಚರಿ ವಿದ್ಯಾಪ್ರವೇಶದ ಅವಧಿಗಳನ್ನು ನಿರ್ವಹಣೆಯನ್ನು ಮಾಡಬಹುದಾಗಿರುತ್ತೆ. ಕೆಲವರು ಅವಧಿವಾರು ವಿದ್ಯಾಪ್ರವೇಶದ ನಿರ್ವಹಣೆಯನ್ನು ಮಾಡಬೇಕಾ ಸರ್ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿರ್ತೀರ. ನೋಡಿ, ವಿಷಯವಾರು ಇಲ್ಲಿ ನಮ್ಮ ನಲಿಕಲಿ ಈ ವಿದ್ಯಾಪ್ರವೇಶ ಇರ್ತಕ್ಕಂಥದ್ದು ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ. ಈ ವಿದ್ಯಾಪ್ರವೇಶ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ನಡೀತಕ್ಕಂಥ ಸಂದರ್ಭದಲ್ಲಿ ಎರಡು ಮತ್ತು ಮೂರನೇ ತರಗತಿ ವಿದ್ಯಾರ್ಥಿಗಳು ಇರ್ತಾರೆ. ಕೆಲವೊಂದು ಚಟುವಟಿಕೆಗಳನ್ನು ಆ ಮಕ್ಕಳನ್ನು ಸೇರಿಸ್ಕೊಂಡು ಕೂಡ ವಿದ್ಯಾಪ್ರವೇಶವನ್ನು ತಾವು ಮುಂದುವರಿಸ್ಬೋದು. ಆದರೆ ಹೆಚ್ಚು ನಾವು ಫೋಕಸನ್ನು ಮಾಡ್ತಕ್ಕಂಥದ್ದು ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಅಂತಕ್ಕಂಥದ್ದು. ಕೆಲವು ಶಾಲೆಗಳಲ್ಲಿ ಮೂರು ಜನ ನಾಲ್ಕು ಜನ ಶಿಕ್ಷಕರು ನಲಿಕಲಿಯನ್ನು ತೆಗೆದುಕೊಳ್ತಾ ಇದ್ದರೆ, ಮೊದಲನೇ ಅವಧಿ ಅಂದರೆ ಒಂದು ಯೂನಿಟ್ನ ಒಂದನೇ ಯೂನಿಟ್ನ ಮೊದಲನೇ ಅವಧಿಯಲ್ಲಿ ಕನ್ನಡ ಅವಧಿಗೆ ಏನಾದರೂ ಕೂಡ ತಾವು ಹೋದರೆ ಎರಡು ಅವಧಿಗಳು ತಮಗೆ ಸಿಗುತ್ತೆ, ಎಂಬತ್ತು ನಿಮಿಷ ಸಮಯಾವಕಾಶ ಸಿಗುತ್ತೆ. ಆ ಎಂಬತ್ತು ಶಿವ ನಿಮಿಷದಲ್ಲಿ ಒಂದನೇ ಅವಧಿ ಮತ್ತು ಎರಡನೇ ಅವಧಿಯ ಚಟುವಟಿಕೆಗಳನ್ನು ತಾವು ನಿರ್ವಹಣೆಯನ್ನು ಮಾಡ್ಬೋದು. ಅಂದರೆ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಹಾಗೂ ನನ್ನ ಸಮಯದ ಅವಧಿಯ ಚಟುವಟಿಕೆಗಳನ್ನು ತಾವು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ನಂತರ ಎರಡನೇ ಅವಧಿಗೆ ಹೋದಂಥ ಶಿಕ್ಷಕರು ಮೂರು ಮತ್ತು ನಾಲ್ಕನೇ ಅವಧಿಯ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಮತ್ತು ಸೃಜನಶೀಲ ಕಲೆಯ ಅವಧಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಕೆಲವರು ವಿದ್ಯಾಪ್ರವೇಶಕ್ಕೆ ಪ್ರತ್ಯೇಕವಾಗಿ ವೈಯನ್ನು ನಿರ್ವಹಣೆಯನ್ನು ಮಾಡಬೇಕಂತಕ್ಕಂಥ ಒಂದು ಮಾಹಿತಿಯನ್ನು ಕೇಳಿರ್ತೀರ. ವಿದ್ಯಾಪ್ರವೇಶಕ್ಕೆ ಪ್ರತ್ಯೇಕವಾಗಿ ವೈ ನಿರ್ವಹಣೆಯನ್ನು ಮಾಡೋದಕ್ಕಿಂತಲೂ ಕೂಡ ತಾವು ಈಗಾಗಲೇ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂಥ ಈ ನಲವತ್ತು ದಿನಗಳ ಸಾಹಿತ್ಯ ತಮ್ಮಲ್ಲಿ ಕಳೆದ ಶೈಕ್ಷಣಿಕ ವರ್ಷದಿಂದ ಇದೆ. ಇದರೊಟ್ಟಿಗೆ ಈ ಪ್ರಸ್ತುತ ಶೈಕ್ಷಣಿಕ ವರ್ಷದ ಒಂದು ವಿದ್ಯಾಪ್ರವೇಶದ ವೇಳಾಪಟ್ಟಿ ತಮ್ಮ ನಲಿಕಲಿ ಕೊಠಡಿಯಲ್ಲಿ ಇರಬೇಕು ಒಂದು. ಎರಡನೇದು, ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಏನು ಕಲಿಕಾ ಮೂಲೆಗಳಿದೆ, ನಾಲ್ಕು ಲರ್ನಿಂಗ್ ಕಾರ್ನರ್ಗಳನ್ನು ಮಾಡಲಾಗಿದೆ ನನ್ನ ಸಮಯದ ಅವಧಿಗೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಆ ಒಂದು ಸ್ಥಾನಗಳನ್ನು ಗುರುತಿಸಿ ಅಲ್ಲಿ ಮೆಟೀರಿಯಲ್ ಮೆಟೀರಿಯಲನ್ನು ರೀಅರೇಂಜನ್ನು ಮಾಡ್ತಕ್ಕಂಥದ್ದು ಒಂದು ಬಹುಮುಖ್ಯ ಕೆಲಸ ಆಗಿರುತ್ತೆ. ನಂತರ ಇಲ್ಲಿ ವಿದ್ಯಾಪ್ರವೇಶದಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ದಾಖಲೆಗಳು ಅಂತೇಳಿದರೆ ಪ್ರತಿಬಿಂಬ ಮತ್ತು ನನ್ನ ಸಾಧನೆಗೆ ಸಂಬಂಧಪಟ್ಟಂಥ ದಾಖಲೆಗಳಾಗಿರ್ತವೆ. ಜೊತೆಗೆ ಪ್ರತಿನಿತ್ಯ ತಾವು ನಿರ್ವಹಣೆಯನ್ನು ಮಾಡಿರ್ತಕ್ಕಂಥ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂಥ ದಿನಚರಿ, ನಂತರ ಮಗು ಅಭ್ಯಾಸ ಪುಸ್ತಕದಲ್ಲಿ ಮಾಡಿರ್ತಕ್ಕಂಥ ಚಟುವಟಿಕೆಯ ಆಲೆಗಳಿಗೆ ಕಡ್ಡಾಯವಾಗಿ ತಾವು ಸಹಿಯನ್ನು ಮಾಡಿರ್ತಕ್ಕಂಥದ್ದು. ಸೊ ಇವಿಷ್ಟನ್ನು ನಿರ್ವಹಣೆಯನ್ನು ಮಾಡಿದರೆ ಸಾಕು, ಪ್ರತ್ಯೇಕವಾಗಿ ಹೆಚ್ಚುವರಿ ಯಾವುದೇ ವಹಿಯನ್ನು ತುಂಬತಕ್ಕಂಥ ಅವಶ್ಯಕತೆ ಇರೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದಾಗಿತ್ತು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ವಾರದ ಚಟುವಟಿಕೆಗಳ ಪರಿಚಯ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.